ನಮಸ್ತೆ, agri brand YouTube ಚಾನಲ್ಗೆ ಸ್ವಾಗತ. ಬೀಜ ಬಿತ್ತುವ ಯಂತ್ರ, ಸೀಡ್ ಸೀಡಿಂಗ್ ಏನು ಮಿಷನ್, ಇದರ ವಿಶೇಷತೆನ ನಾನು ನಿಮ್ಗೆ ಹೇಳ್ತೀನಿ. ಇದು ಈ ಮಿಷನ್ ಒಂದ್ ಎರಡು ತರ ಇರುತ್ತೆ. ಒಂದೇನಂದ್ರ ಕೇವಲ ಒಂದೇ ಒಂದು ಬಾಕ್ಸ್ ಇರುತ್ತೆ ಬೀಜ ಬಿತ್ತುವ ಯಂತ್ರ. ಅದ್ರಲ್ಲಿ ಏನಾಗುತ್ತೆ ಅಂದ್ರೆ ಬರೀ ಬೀಜ ಹಾಕೊಂತೀವಿ, ಬೀಜ ಬಿತ್ತನೆ ಮಾಡುತ್ತೆ. ಇದು ಏನಾಗುತ್ತೆ ಅಂದ್ರೆ ಗೊಬ್ಬರ ಮತ್ತು ಬೀಜ ಎರಡು, ಒಂದರಲ್ಲಿ ಗೊಬ್ಬರ ಒಂದರಲ್ಲಿ ಬೀಜ. ಅಂದ್ರೆ ಒಂದರಲ್ಲಿ ಕಾಳು ಬಂದ್ರೆ ಒಂದರಲ್ಲಿ ಗೊಬ್ಬರ ಬರುತ್ತೆ. ಈ ತರ ಬೇರೆ ಬೇರೆಯಾಗಿ ಬರುತ್ತೆ. ಇದು ಇದರ ಒಂದು ವಿಶೇಷ. ಇದನ್ನ ನಾವು ಆ ಕಾಳುಗಳ ಅಂದ್ರೆ ಸಣ್ಣ ಕಾಳು, ದೊಡ್ಡ ಕಾಳು, ದಪ್ಪ ಅಂದ್ರೆ ಈಗ ಮೆಕ್ಕೆಜೋಳ, ಸಜ್ಜಿ, ಸೂರ್ಯಕಾಂತಿ, ಈಗ ಈ ಕಾಳಿಗೆ ತಕ್ಕಂತಿಗೆ ಸೀಡ್ ಅಂತ ನಾವು ಇವುಗಳನ್ನ ವೀಲ್ ಇರ್ತವು. ಸುಮಾರು ನೋಡ್ರಿ, ನಾಲ್ಕು, ಐದು, ಆರು, ಆರು ವೀಲ್ಗಳ ನಮ್ಮ ನೋಡ್ಬೋದು ಇದ್ರಾಗ. ಜೊತೆಗೆ ನಾವು ಅವ್ನ ಎಲ್ಲಿ ನಾವು ಇಡ್ತೀವಿ ಅಂತಂದ್ರೆ, ನಾವು ಪ್ಯಾಕ್ ಮಾಡ್ಬೇಕಾಗತ್ತಂದ್ರೆ ಇಲ್ಲಿ ನೋಡ್ರಿ, ಇಲ್ಲೇ ಅದನ್ನ ಅಡ್ಜಸ್ಟ್ಮೆಂಟಿಂಗ್ ಮಾಡಿರ್ತಾರೆ. ಇಲ್ಲೇ ಅದು ನಮ್ನ ಏನ್ ಮಾಡುತ್ತೆ, ನಮ್ಮ ಕಾಳನ್ನ ಈ ತರ ರೊಟೇಟ್ ಮಾಡಿದಾಗ ಇಲ್ಲಿ ಬಂದು ಕೆಳಗಡೆ ಇರೋ ವೀಲಿಗೆ ಬಂದಾಗ ಕಾಳು ಹೊರಗೆ ಬರುತ್ತೆ. ಅದೇ ರೀತಿ ಗೊಬ್ಬರದ್ದು ಆ ಕಡೆ ಇರುತ್ತೆ, ಈ ಕಡೆ. ವಿಶೇಷ ಅಂದ್ರೆ ಹಿಂದ ಈಗ ಭೂಮಿಯಲ್ಲಿ ವೀಲ್ ಚುಚ್ಕೊಂತ ಹೋದಾಗ ಅದು ಆ, ಮತ್ತೇನಾದ ಹೋಲ್ ಬೀಳುತ್ತೆ. ಅದನ್ನ ಸಾಫ್ ಮಾಡ್ಲಿಕ್ಕೆ ಹಿಂದ ಈ ತರ ಎರಡು ಸ್ಪ್ರಿಂಗ್ ಅಳವಡಿಸಿದಂತ ವೀಲ್. ಇದು ಯಾವ ತರ ಅಂದ್ರ ಈ ತರ ಈ ತರ. ಮತ್ತೆ ಇದನ್ನ ನಾವು ತೋರ್ಸ್ಬೇಕಂದ್ರ ಪ್ರವೀಣ ಬನ್ನಿ, ತಿರ್ಗ್ಸ ತಿರ್ಗ್ಸ್ ತಿರ್ಗ್ಸ ಇನ್ನು ಅಷ್ಟೇ ತಿರ್ಗ್ಸ ತಿರ್ಗ್ತೈತಿ. ಏ ಕತ್ತರಿ. ಹಾ, ಈ ತರ ಈ ತರ. ಸರ್ ಒಂದು ನಿಮಿಷ. ಇಲ್ಲಿ ಕೆಳಗಡೆ, ಅಲ್ಲಿ ಪೂರ್ತಿ ಕೆಳಗಡೆ ನಾವು ಆ ಥರ ವೀಲ್ ಮಾಡಿದೆ ಓಪನ್ ಆಗೋದು ಕೆಳಗಡೆ, ಇಲ್ಲಿ ಇಲ್ಲಿ ಓಪನ್ ಆಗಿರ್ತದೆ ಈ ಥರ, ಅದ ಈ ಥರ ಕೈ ಈ ಥರ ಇಲ್ಲಿ ಬಂದಾಗ ಓಪನ್ ಆಗುತ್ತೆ. ಇದು ಈ ಥರ ಓಪನ್ ಆಗುತ್ತೆ.
ಈ ಥರ ಕೆಳಗೆ ಎಲ್ಲಿ ಓಪನ್ ಆಗಲ್ಲ, ಇಲ್ಲಿ ಎಷ್ಟು ಓಪನ್ ಆಗುತ್ತೆ ಅಂದ್ರೆ ಕಾಳು ಅಲ್ಲಿ ಬಿದ್ದೋಗುತ್ತದೆ. ನೆಕ್ಸ್ಟ್ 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 ಈ ಥರ ಇದಕ್ಕೆ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೊಂತ ಹೋಗ್ಬೇಕು. ಇದು ಇದ್ರ ವಿಶೇಷತೆ.
ಇವತ್ತು ಹಂಪಿ ಅಗ್ರೋ ಸೊಲ್ಯೂಷನ್ ಅಂತೇಳಿ ಆ ಹೊಸಪೇಟೆ ಕಂಪ್ನಿಯವರು, ಆ ಕಂಪ್ನಿಯವರ ಒಂದಿಷ್ಟು ಮಟೀರಿಯಲ್ಸ್ ಅದಾವೆ, ಅದನ್ನು ಅಲ್ಲಿ ನಾವು ಖರೀದಿ ಮಾಡ್ಬೋದು. ಈಗ ನಾವು ನಾವು ನಿನ್ನೆ ಒಂದು ನಾವು ವೀಡಿಯೋನ ಈ ಸದ್ಯ ಅಪ್ಲೋಡ್ ಮಾಡಿದ್ವಿ. ಭಾಳಷ್ಟು ವೀಕ್ಷಕರು ನಮ್ಮನ್ನು ಕೇಳಿದ್ರು, ಆ ಥರ ಬೀಜ ಸಿ ಮ್ಯಾನುವಲ್ ಬೀಜ ಬಿತ್ತನೆ ಮಿಷನ್ ಎಲ್ಲಿ ಸಿಗುತ್ತಾ ಏನು ಅಂತ. ಅವರು ನಾವು ಹಿಂದಿನ ರೈತರೆಲ್ಲ ವಿಜಯವಾಡದಲ್ಲಿ ತಂದಿದ್ದರು. ಇಲ್ಲಿ ನಾವು ಹೊಸಪೇಟೆಯಲ್ಲಿ ಬಂದರೆ ನಿಮ್ಗೆ ಈ ಬೀಜ ಸೀಡ್ ಸಿಗುತ್ತೆ. ಆದ್ರೆ ಆ ಬ ಆ ನಾನು ನಿನ್ನೆ ವೀಡಿಯೋಗಿಂತ ಇಂದಿನ ವೀಡಿಯೋದ್ದು ಒಂದು ವಿಶೇಷ ಐತಿ. ಏನಪ್ಪ ಅಂತಂದ್ರೆ, ನಾವು ಒಂದು ಬಾಕ್ಸ್ನಲ್ಲಿ ಈಗ ಅಲ್ಲಿ ತೋರಿಸ್ತಾ ಇರೋವಂಥ ಬಾಕ್ಸ್ನಲ್ಲಿ ನಾವು ಗೊಬ್ಬರ ಹಾಕ್ಬೋದು. ಅಂದ್ರೆ ಈ ಥರ ಗೊಬ್ಬರ ಹಾಕಿರುತ್ತೆ. ಆ ಆ ಗೊಬ್ಬರದಿಂದ ನಾವು ಅದು ಒಂದು ಹದ ಈ ಥರ ನಾವು ವೀಲಲ್ಲಿ ಹೋಗುತ್ತೆ. ನೆಕ್ಸ್ಟ್ ನೆಕ್ಸ್ಟ್ ಬಾಕ್ಸ್, ಈ ಬಾಕ್ಸ್ನಲ್ಲಿ ನಾವು ಬೀಜ ಹಾಕ್ತೀವಿ. ಅಂದ್ರೆ ಈ ಬೀಜ ಗೊಬ್ಬರ ಎರಡು ಈ ಡ್ರಮ್ ಮುಖಾಂತರ ನಮಗೆ ಬಿತ್ತನೆ ಮಾಡಬೇಕಾದಾಗ ಈ ಥರ ಹೋಗ್ತಾ ಇರುತ್ತೆ. ಸ್ವಲ್ಪ ಮೂವ್ ಮಾಡಿರಿ, ಈ ಥರ ಈ ಥರ ಬರುತ್ತೆ. ಅಲ್ಲಿ ನಾವು ಅಡ್ಜಸ್ಟ್ಮೆಂಟ್ ಆರು ಇಂಚಿನಿಂದ ಹದಿನ ಹದಿನೆಂಟು ಇಂಚ್ವರೆಗೆ ನಾವು ಈ ಥರ ಇವನ್ನ ಸೆಟ್ಟಿಂಗ್ ಮಾಡ್ಬೋದು. ಇಲ್ಲ ಸಣ್ಣ ಸಣ್ಣ ಇದರಲ್ಲಿ ಬರುವಂಥ ವೀಲಲ್ಲಿ ಗೊಬ್ಬರ ಬರುತ್ತೆ, ದೊಡ್ಡದ್ರಲ್ಲಿ ಏನಾಗುತ್ತೆ ಬೀಜ ಬರುತ್ತೆ. ಈ ಥರ ನಾವು ಬೀಜ ಗೊಬ್ಬರ ಎರಡನ್ನೂ ನಾವು ಈ ಮಿಷನ್ ಮುಖಾಂತರ ಮಾಡ್ಬೋದು. ಇದು ನಾವು ಹಂಪಿ ಅಗ್ರೋ ಸೊಲ್ಯೂಷನ್ ಅಂತ ಹೊಸಪೇಟೆಯಲ್ಲಿರುವಂಥ ಒಂದು ಕಂಪನಿ ಹತ್ರ ಬಂದ್ರೆ ಇದು ಒಂಬತ್ತು ಸಾವಿರದ
ಹನ್ನೆರಡುವರೆ ಸಾವಿರ ಸರ್ ಇದು.
ಇದು ಟೋಟಲಾಗಿ ಹನ್ನೆರಡು ಸಾವಿರದ ಐದುನೂರು ಸಬ್ಸಿಡಿ ಬಂದು ಏನಿಲ್ಲ.
ಹನ್ನೆರಡುವರೆ ಸಾವಿರ. ಸಬ್ಸಿಡಿ ಏನಾದ್ರು ಏನಿಲ್ಲ.
ಇದು ಎರಡು ಬಾಕ್ಸ್ ಇರೋದ್ರಿಂದ ಹನ್ನೆರಡುವರೆ ಸಾವಿರ. ಇದು ನಾವು ನಿನ್ನೆ ವಿಡಿಯೋ ತೋರಿಸಿದ್ದು ಸಿಂಗಲ್ ಬಾಕ್ಸ್, ಅದು ಒಂಬತ್ತುವರೆ ಸಾವಿರ. ಈ ಥರ ನಾವು ಈ ಎರಡು ಬಾಕ್ಸ್ ಇರುವಂಥ ತೋರಿಸ್ಬೋದು. ಈಗ ಈ ಮಿಷನ್ ನಾವು ಬೀಜಗಳನ್ನು ಬದಲಾವಣೆ ಮಾಡೋದು ಅಂದ್ರೆ ನಾವು ಶೇಂಗಾ ಆಗಿರ್ಬೋದು, ಮೆಕ್ಕೆಜೋಳ ಆಗಿರ್ಬೋದು, ಔಡ್ಲಾಗಿರ್ಬೋದು, ಜೋಳ ಆಗಿರ್ಬೋದು, ಅವಾಗ ನಾವು ಯಾವ್ಯಾವ ಥರ ನಾವು ಹಾಕ್ಬೋದು ಅಂತ ತೋರಿಸ್ತೀವಿ. ಒಂದೊಂದೇ ತೋರಿಸ್ರಿ, ಇದು ತೋರಿಸ್ರಿ. ಈ ತ ಇವು ಅದ ನೋಡ್ರಿ, ಇವೆಲ್ಲ ಬೀಜಗಳನ್ನು ನಾವು ಬದಲಾವಣೆ ಅಂದ್ರೆ ಸೈಜ್ ಇದು ಎಷ್ಟು ಹೋಲ್ ದೊಡ್ಡದೈತಿ ಆ ಸೈಜಿಂದ ಮೆಕ್ಕೆಜೋಳ ಆಗಿರ್ಬೋದು, ಔಡ್ಲ ಈ ಥರ ಬರುತ್ತೆ.
ಮೆಕ್ಕೆಜೋಳ,
ಇದು ಸಣ್ಣ ಸಣ್ಣ ಕಾಳಿಂದ ಶೇಂಗಾ ತೋರಿಸ್ರಿ.
ಈ ಶೇಂಗಾ
ಇದು ಇದು ರೀ ಶೇಂಗಾ, ಸೂರ್ಯಕಾಂತಿ, ದೊಡ್ಡ ಕಾಳು ಇರಬೇಕು ಆ ಥರ.
ಶೇಂಗಾ ಹಾಕ್ಬೋದು, ಸೂರ್ಯಪಾನ,
ಈ ಥರ ಎಲ್ಲ ಥರದ ಅಂದ್ರೆ ಒಟ್ಟು ಎಂಟು ಈ ಥರ ನಾವು ವೀಲ್ಗಳನ್ನು ಕೊಡ್ತಾರೆ. ಆ ವೀಲ್ಗಳನ್ನು ಹಾಕ್ಕೊಂಡು ನಾವು ನಾವು ಬೀಜವನ್ನು ನಾವು ಬಿತ್ತನೆ ಮಾಡಲಿಕ್ಕೆ ಯೂಸ್ ಮಾಡ್ಬೋದು. ಇದನ್ನು ಈ ಥರ ನಾವು ಯಾವ ಥರ ಆಪ್ರೇಟ್ ಮಾಡ್ಬೋದು ಅಂತಲೂ ತೋರಿಸ್ತಾರೆ, ತೋರಿಸ್ರಿ. ಇದು ನೋಡ್ರಿ, ಇದೇ <coughs> ಮ್ಯಾನ್ಯಲ್ ಮುಖಾಂತರ ಬಿತ್ತನೆ ಮಾಡುವಂಥ ಯಂತ್ರ. ಇದು ಎರಡು ಎರಡು ಕ ಇದು ಇರೋದ್ರಿಂದ ಇದೊಂದು ವಿಶೇಷ ಐತಿ. ಏನಪ್ಪ ಅಂದ್ರೆ ಇಲ್ಲಿ ಕಾಳು ಬೀಳುತ್ತೆ, ಹಿಂದೆ ಅದು ಕಾಳು ಬಿದ್ದಿದ್ದ ಮುಚ್ಕೊಳಕ್ಕೆ ವೀಲಿನೈತೆ ಈ ಥರ. ಆಮೇಲೆ ಇದು ಯಾವುದೇ ಕಾರಣಕ್ಕೂ ಹಸಿ ಜಾಗದಲ್ಲಿ ಬರಲ್ಲ, ಒಣ ಮಣ್ಣಲ್ಲಿ ಬಿತ್ತನೆ ಮಾಡಲಿಕ್ಕೆ ಬರುತ್ತೆ. ಯಾಕಂದ್ರೆ ಇಲ್ಲಿ ಕಾಳುಗಳು ನೋಡ್ರಿ ಇಲ್ಲಿ ಈ ಥರ ಅದು ಕಾಳು ಹಾಕ್ಕೊಂತ ಈ ಥರ ಹೋಗುತ್ತೆ ರೀ. ಹೀಗಾಗಿ ಇದರ ಬೆಲೆ ಹನ್ನೆರಡು ಸಾವಿರದ ಐದುನೂರು. ಆಮೇಲೆ ನಮ್ಮ ಸಿಂಗಲ್ ಬರೇ ನಮಗೆ ಬೇಡ, ನಾವು ಗೊಬ್ಬರ ಹಾಕೋದು ಬರೀ ಬೀಜ ಅಂತಂತ ಹೇಳಿದ್ರೆ ಅದು ಒಂಬತ್ತು ಸಾವಿರದ ಐನೂರು. ನಾವು ಇಲ್ಲಿ ಹೊಸಪೇಟೆ ಹತ್ರ ಹಂಪಿ ಅಗ್ರೋ ಸೊಲ್ಯೂಷನ್ ಹತ್ರ ನಾವು ಖರೀದಿ ಮಾಡ್ಬೋದು. ಈ ವಿಡಿಯೋ ತಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ಇವಾಗ ಅರವತ್ತೆರಡು ರೇಟ್, ಅರವತ್ತು ಸಾವಿರ ಒಯ್ದರು.
ಕೇಳ್ರಿ ಕೇಳ್ರಿ.
ಹಾಂ, ಬೀಳ್ತಾವ ಈ ಕಡೆಗೆ. ಕಡೆಗೆ.